Hello friends, good evening ಎಲ್ಲರಿಗೂ. Welcome back to the channel Krupa Malnad. ನಾನು ಕೃಪಾ. ಇದು ನಾವು ಮಗನ ನೋಡೋದಕ್ಕೆ ಹೋಗಿದ್ವಲ್ಲ, ಅದಕ್ಕಿಂತ ಒಂದು 2 ದಿನದ ಹಿಂದಿನ ವ್ಲಾಗ್ ಇದು. ಹಿಂದಿನ ದಿನ ನನಗೆ ಮಾಡೋಕ್ಕಾಗಲ್ಲ ಅಂತೇಳಿ ಅದ್ರ ಹಿಂದಿನ ದಿನ ನಾನು ಅವಲಕ್ಕಿನ ಬಿಸಿಲಿಗೆ ಸಾಣಿಸ್ಬಿಟ್ಟು ಒಣಗಿಸಿದ್ದೆ. ಅದಾದ ನಂತರ ಈಗ ಸಂಜೆ ನಾನು ಅವಲಕ್ಕಿ ಒಗ್ಗರಣೆ ಹಚ್ತಾ ಇದ್ದೀನಿ. ಶ್ರೇಯುಗೆ ಒಯ್ಯೋಣ ಅಂತ ಅವನು ಫೋನ್ ಮಾಡಿದ್ದ, ಕೇಳಿದ್ದೆ ನಾನು, ಹ್ಞೂ ತೊಗೋಬಾ ಮಮ್ಮಿ ಅಂತ ಹೇಳಿದ್ದ. ಹಾಗಾಗಿ ಸ್ವಲ್ಪ ಜಾಸ್ತಿ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಯಾಕಂದರೆ ಅಲ್ಲಿ ಸುಮಾರು ಮಕ್ಕಳು ಪೇರೆಂಟ್ಸ್ಗಳು ಬಂದಿರಲಿಲ್ಲ, ಮತ್ತು ರೂಮಲ್ಲಿ ಕೂಡ ತುಂಬ ಮಕ್ಕಳಿದ್ದಾರೆ. ಹಾಗಾಗಿ ಎಲ್ಲರಿಗೂ ಬೇಕಲ್ವ. ಮತ್ತು ನಮ್ಮ ಶ್ರೇಯು ಹೇಗೆ ಅಂದರೆ ಅದನ್ನು ಮುಚ್ಚಿಟ್ಕೊಂಡು ತಿನ್ನೋದು ಆ ಥರದ್ದೆಲ್ಲ ಬುದ್ಧಿ ಅವನಿಗೆ ಇಲ್ಲವೇ ಇಲ್ಲ. ನಾವು ಅವತ್ತು ಶ್ರೇಯುನ ಬಿಟ್ಟು ಬಂದ್ವಿ ಅಲ್ಲ, ನಾನು ಅವ್ನು ಕಳ್ಸೋದಕ್ಕೆ ಅಂತ ಮೆಟ್ಲು ತನಕ ಹೋಗಿದ್ದೆ ಅಲ್ಲ, ಅವನಲ್ಲೇ ಬ್ಯಾಗ್ ತೆಗೆದು ನೋಡ್ತಾಯಿದ್ರು. ನಾನು ಏನೋ ಚೆಕ್ ಮಾಡ್ತಾ ಇದ್ದಾರೆ ಅಂತ. ಕೆಲವೊಂದು ಸಲ ಸ್ನ್ಯಾಕ್ಸ್ನ ಸೀಸ್ ಮಾಡ್ತಾರೆ, ನಾನು ಹಾಗೆ ಮಾಡ್ತಾ ಇದ್ದಾರೆ ಅಂದ್ಕೊಂಡೆ. ಅವನು ಇಲ್ಲ, ಹೋದ ತಕ್ಷಣ ಅಲ್ಲಿ ಮಕ್ಕಳಿದ್ರಲ್ವ, ಅವರಿಗೆ ತಿನ್ನೋದಕ್ಕೆ ಅಂತ ಒಯ್ದಿರೋ ಸ್ನ್ಯಾಕ್ಸ್ನ ಕೊಡ್ತಾ ಇದ್ದ. ನಾನು ಅವನು ವಾಪಸ್ ಬಂದಾಗ ಕೇಳಿದೆ, ಇಲ್ಲ ಮಮ್ಮಿ ಹುಡುಗರಿದ್ರಲ್ವ ಅವ್ರಿಗೆ ತಿನ್ನೋದಕ್ಕೆ ಕೊಟ್ಟೆ ಅಂತ ಹೇಳ್ದ. ನಾನು ಪ್ರತಿ ಸಲ ಹೇಳಿದಾಗೂ ಅಷ್ಟೇ, ಮಗ ಎಲ್ಲರಿಗೂ ಕೊಟ್ಟು ತಿನ್ನು ಅಂತಲೇ ಹೇಳ್ತೀನಿ. ಮತ್ತು ಅವನು ಕೂಡ ಅಷ್ಟೇ, ಯಾವತ್ತೂ ಅವನೊಬ್ಬನೇ ತಿನ್ನೋದು ಆ ಥರ ಎಲ್ಲ ಮಾಡೋದಿಲ್ಲ. ನಂಗೆ ಅದು ಭಾಳ ಖುಷಿ ಅನಿಸುತ್ತೆ. ಯಾಕಂದರೆ ಎಲ್ಲರೂ ಸಣ್ಣ ಮಕ್ಕಳಲ್ವ, ಹಾಗಾಗಿ ನಾವು ಅಷ್ಟೇ. ಅದಕ್ಕೆ ಏನೇ ಮಾಡಿ ಕಳಿಸಿದ್ರೂ ನಾನು ಜಾಸ್ತಿ ಜಾಸ್ತಿ ಮಾಡಿ ಕಳಿಸ್ತೀನಿ, ಎಲ್ಲರಿಗೂ ಕೊಟ್ಟು ತಿನ್ನು ಅಂತ. ಹಾಗೆ ಅವನು ನನ್ನ ಹತ್ರ ಹೋದ ಸಲ ರಜೆ ಟೈಮಲ್ಲಿ ಕರ್ಕೊಬರೋದಕ್ಕೆ ಹೋಗಿದ್ವಲ್ಲ ಅವನನ್ನು, 8th ಮುಗಿಸಿ, ಆವಾಗ ಅವ್ನ ಫ್ರೆಂಡಿಗೆ ಯಾರಿಗೋ ಉಪ್ಪಿನಕಾಯಿ ಬೇಕಿತ್ತಂತ ಅವ್ನು ನನ್ನ ಹತ್ರ ಒಂದು 2 ಬಾಕ್ಸ್ ಉಪ್ಪಿನಕಾಯಿ ಹಾಕ್ಸ್ಕೊಂಡಿದ್ದ. ತುಂಬ ಇಷ್ಟ ಆಗಿತ್ತಂತೆ. ಈ ವರ್ಷವೂ ನಾನು ಅವರಿಗೆ ಹಾಕಿ ಕೊಡಬೇಕಂತೆ ಹೇಳಿದ್ದಾನೆ, ಹಾಕ್ಕೊಡ್ತೀನಿ. ಅದಕ್ಕೇ ಅವಲಕ್ಕಿನ ನಾನು ಫುಲ್ಲು ಒಂದು 3/4 ಕೆ ಜಿಯಷ್ಟು ಮಾಡಿದೆ. ಇನ್ನೊಂದು ಸ್ವಲ್ಪ ಒಣಗಿಸಿದ್ದಿತ್ತು, ಆದರೆ ಪಾತ್ರೆ ಸ್ವಲ್ಪ ಸಣ್ಣ ಆಗಿಬಿಡ್ತು. ಆದರೂ ತುಂಬ ಎಷ್ಟಾಗುತ್ತೋ ಅಷ್ಟು ಮಾಡಿದೆ. ಒಗ್ಗರಣೆಗೆ ನಾನು ಜೀರಿಗೆ, ಸಾಸಿವೆ, ಸ್ವಲ್ಪ ಉದ್ದಿನಬೇಳೆ ಹಾಕಿದ್ದೀನಿ. ಕಡಲೆಬೇಳೆ ಹಾಕಿದ್ರೆ ಅದು ಹಲ್ಲು ನೋವಾಗುತ್ತೆ ಅಂತ.
ಶೇಂಗಾ, ಗೋಡಂಬಿ, ಆಮೇಲೆ.
ಕೆಲವೊಬ್ರು ಹಸಿಮೆಣ್ಸು ಹಾಕ್ತಾರೆ, ನಾನು ಅಚ್ಕಾರದ ಪುಡಿ ಹಾಕಿದ್ದೀನಿ. ಹಾಗೆಯೇ ಸ್ವಲ್ಪ ಅರಿಶಿನ ಹಾಕಿದ್ದೀನಿ. ಆನಂತರ ಅವಲಕ್ಕಿನ ಹಾಕಿ ಚೆನ್ನಾಗಿ, ಒಣ ಕೊಬ್ಬರಿ ಹಾಕಿದ್ದೀನಿ. ಅದೆಲ್ಲ ಮಧ್ಯ ಮಧ್ಯ ಸಿಕ್ಕಾಗ ಚೆನ್ನಾಗಿರುತ್ತಲ್ಲ, ಅದೆಲ್ಲ ಕೆಂಪಾದ ನಂತರ ನಾನು ಅವಲಕ್ಕಿನ ಮತ್ತು ಸ್ವಲ್ಪ ಮಂಡಕ್ಕಿ ಇತ್ತು, ಅದನ್ನು ಕೂಡ ಎರಡನ್ನೂ ಮಿಕ್ಸ್ ಮಾಡಿ ಹಾಕಿದ್ದೀನಿ. ಇದನ್ನು ಏನು ಮಾಡಬೇಕು ಅಂದರೆ ಸಣ್ಣ ಉರಿಲೇ ಹುರಿಬೇಕು. ಒಂದು 10 ನಿಮಿಷ ಚೆನ್ನಾಗಿ ಹುರಿಬೇಕು. ಆ ನಂತರ ಅದಕ್ಕೆ ಏನಾದರೂ ಈಗ ಎಣ್ಣೆ ಜಾಸ್ತಿ ಆಯಿತು ಮತ್ತು ಟೇಸ್ಟ್ ಕೊಡೋದೇ ಅದು, ಇಷ್ಟು ಮಾಡಿದಾಗ ಅದು ಟೇಸ್ಟ್ ಬರೋದಿಲ್ಲ. ಅದಕ್ಕೆ ಸ್ವಲ್ಪ ಪುಟಾಣಿ ಮತ್ತು ಇದು ಸಕ್ಕರೆ ಒಂದು 5-6 ಚಮಚದಷ್ಟು ಸಕ್ಕರೆ, 4 ಮುಷ್ಟಿಯಷ್ಟು ನಾನು ಪುಟಾಣಿನ ಹಾಕಿ ಮಿಕ್ಸಿ ಮಾಡಿ ಅದಕ್ಕೆ ಹಾಕಿದ್ದೀನಿ.
3ರಿಂದ ಒಂದು
ಆವಾಗ ನಿಮಗೆ ಎಣ್ಣೆ ಏನಾದ್ರು ಜಾಸ್ತಿ ಆಯಿತು ಅಂದರೆ ಅದು ಕೂಡ ಸರಿಯಾಗುತ್ತೆ. ನಾನು ನೆಕ್ಸ್ಟ್ ಡೇ ವೀಡಿಯೋ ಮಾಡೋದು ಬೇಡ ಅಂತಲೇ ಅಂದ್ಕೊಂಡಿದ್ದೆ. ಹಾಗಾಗಿ ನಾನು ಬೆಳಗ್ಗೆಯಿಂದ ಯಾವುದೇ ರೀತಿಯಾಗಿರೋ ವೀಡಿಯೋನ ಮಾಡಲಿಲ್ಲ. ಆಮೇಲೆ ಮನೆ ಕ್ಲೀನ್ ಮಾಡ್ತಾ ಇದ್ದೆ, ಯಾಕೋ ನಂಗೆ ಮನಸ್ಸು ತಡಿಲಿಲ್ಲ, ಹಾಗಾಗಿ ವೀಡಿಯೋನ ಮತ್ತೆ ಶುರು ಮಾಡಿದೆ. ನಾನೀಗ ಅಡುಗೆ ಮನೆನ ಕ್ಲೀನ್ ಮಾಡೋಣ ಅಂತ ಇದ್ದೀನಿ. ಊರಿಗೆ ಹೋಗಿ ಬಂದಾಗಿಂದ ನಾನು ಅದಕ್ಕೂ ಮುಂಚೆ ಯಾವಾಗ ದೀಪಾವಳಿ ಟೈಮಲ್ಲೇ ಅನಿಸುತ್ತೆ ಇದೆಲ್ಲ ಡೀಪ್ ಕ್ಲೀನ್ ಮಾಡಿದ್ದು, ಆಮೇಲೆ ನಾನು ಮಾಡೇ ಇರಲಿಲ್ಲ. ಅದಕ್ಕೇ ಇದನ್ನು ಕ್ಲೀನ್ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಅದ್ರ ಕೆಳಗಡೆ ಒಂದು ಪ್ಲಾಸ್ಟಿಕ್ ಶೀಟ್ ಸಿಗುತ್ತೆ, ನಾನು ತರಿಸಿದ್ದೆ, ಆದರೆ ಒಂದಷ್ಟಕ್ಕೆ ಕಡಿಮೆ ಆಗಿದೆ ಅದು. ಆಮೇಲೆ ತರ್ಸೋಣ ತರ್ಸೋಣ ಅಂತ ಅಂದ್ಕೊತಾನೆ ಇದ್ದೀನಿ, ಅದು ಆರ್ಡ್ರ್ ಹಾಕೋಕ್ಕೆ ಆಗ್ತಾಯಿಲ್ಲ. ಯಾಕಂದರೆ ನನ್ನ ಮೊಬೈಲ್ ಕೂಡ ಅದರಲ್ಲಿ ಜಾಗನೇ ಇಲ್ಲ. ಹಾಗಾಗಿ ಯಾವುದೇ ಆ್ಯಪ್ಗಳು ನನ್ನ ಹತ್ರ ಇಲ್ಲ. ನನಗೆ ಯೂಟ್ಯೂಬಿಗೆ ಏನು ಬೇಕೋ ಅದು ಮಾತ್ರ ಇದೆ, ಮತ್ತು ಒಂದು ಫೋಟೋಸ್ ಇಲ್ಲ, ಒಂದು ವೀಡಿಯೋಸ್ ಇಲ್ಲ, ಆ ಥರ ಆಗಿದೆ. ಅದೇ ಶಿವಮೊಗ್ಗ ಹೋಗಿ ಚಿನ್ನಿ ಒಂದು ಸಲ ಅದು ಸ್ಯಾಮ್ಸಂಗ್ ಇದ್ರೊಳಗಡೆನೆ ತೋರಿಸ್ಕೊಂಡು ಬಾ ಅಂತ ಹೇಳ್ತಾ ಇದ್ಲು. ಅದೇ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾವಾಗ ಹೋಗ್ತೀನೋ ಅಥವಾ ನಮ್ಮ ಮನೆಯವ್ರು ಹೋದರೆ ಅವ್ರ ಜೊತೆ ಕೊಟ್ಟು ಕಳ್ಸೋಣ ಅಂತ ಕೂಡ ಅಂದ್ಕೊಂಡಿದ್ದೀನಿ.
ಏನು
ಗೊತ್ತಾ, ಈ ಪಾತ್ರೆಗಳು ಎಲ್ಲದೂ ನೋಡಿದ ತಕ್ಷಣ ಬೇಕು ಬೇಕು ಅಂತ ಅನಿಸುತ್ತೆ. ಆದರೆ ಈ ಥರ ಕ್ಲೀನ್ ಮಾಡಬೇಕಿದ್ರೆ ಇಡಬೇಕಿದ್ರೆ ಅದು ಎಲ್ಲಿ ಇಟ್ಕೊಳೋದಪ್ಪ ಅಂತ ನನಗಂತೂ ತಲೆನೇ ಓಡ್ತಾ ಇಲ್ಲ. ಪ್ರತಿ ಸಲನೂ ನನಗೆ ಅಡುಗೆ ಮನೆ ಮಾಡಿಸ್ದಾಗಿಂದ, ಪ್ರತಿ ಸಲನೂ ಅಡುಗೆ ಮನೆ ಮಾಡಿದಾಗಿಂದ ಜೋಡಿಸ್ತಾನೇ ಇದ್ದೀನಿ, ಜೋಡಿಸ್ತಾನೇ ಇದ್ದೀನಿ. ನನಗೆ ಎಲ್ಲಿಟ್ಟರೂ ಸಮಾಧಾನ ಇಲ್ಲ, ಏನೂ ಇಲ್ಲ. ಕೆಲವೊಂದು ತಟ್ಟೆಗಳೆಲ್ಲ ಮದುವೆ ಮನೆಗಳಲ್ಲಿ ಅದೆಲ್ಲ ಕೊಟ್ಟಿರ್ತಾರಲ್ವ, ಅದು ಕೂಡ ಇದೆ, ಒಂದೊಂದು ಒಂದೊಂದು ಥರ ಇದೆ. ಅದು ಯಾರು ನೆಂಟರು ಬಂದಾಗ ಕೊಡೋಣ ಆ ತಟ್ಟೆಲಿ ಅಂತ ಅಂದ್ಕೊಳ್ಳೋದೇನೋ ನಿಜ. ಆವಾಗ ಅದು ಹುಡ್ಕತ್ತಿಗೇನೆ ಸಾಕಾಗುತ್ತೆ ನನಗೆ. ಅಯ್ಯೋ ಯಾವುದೋ ಒಂದು ಸಿಕ್ಕರೆ ಸಾಕು ಅಂತ ಒಂದು ತಟ್ಟೆಲಿ ಒಯ್ದು ಕೊಡೋದಾಗುತ್ತೆ. ಹಾಗೆ ಮತ್ತು ಅಂಗಡಿಗೆ ಹೋದಾಗೂ ಅಷ್ಟೇ, ನಾನು ಅವತ್ತು ಡಿಮಾರ್ಟಿಗೆ ಹೋದಾಗ ಹೇಳಿದ್ದೆ ಗೊತ್ತಾ, ಮೈ ಮೇಲೆ ನಾಗವಲ್ಲಿ ಬರುತ್ತೆ ಅಂತ. ನಿಜವಾಗ್ಲೂ ಹೌದು. ಅಂಗಡಿಗಳಿಗೆ ಹೋದಾಗ ಏನು ತೊಗೊಂಡ್ಲಿ ಏನು ಬಿಡಲಿ ಅಂತ ಅನಿಸುತ್ತೆ.
ಅವ್ರ ಮನೇಲಿ ಏನಾರು ವಸ್ತು ನೋಡಿದಾಗ ಓ ನಮ್ಮನೆಗೂ ಈ ಥರದ್ದು ಬೇಕು ಅನಿಸುತ್ತೆ.
ಹಾಗೆ ಯಾರ್ದಾರು ಮನೆಗೆ ಹೋದಾಗೂ ಅಷ್ಟೇ, ಅಂಗಡಿಗೆ ಹೋದಾಗ ನಾವೇನಾದ್ರು ಬೇರೆ ವಸ್ತು ನೋಡಿದಾಗ ಅನ್ಸುತ್ತೆ, ಓ ಅದು ಯಾರ ಮನೇಲೂ ಇಲ್ಲ, ನಮ್ಮ ಮನೇಲಿ ಇರಬೇಕು ಅದು ಅಂತಲೂ ಅನಿಸುತ್ತೆ. ಕೆಲವೊಂದು ಸಲ ತೊಗೊಬರ್ತೀವಿ, ಅದು ವೇಸ್ಟ್ ಕೂಡ ಆಗುತ್ತೆ. ಮೊನ್ನೆ ನಾನು ಡಿಮಾರ್ಟಿಗೆ ಹೋದಾಗೂ ಅಷ್ಟೇ, ನಾನು ಏನೋ ಅಂದ್ಕೊಂಡು ಹೋಗಿದ್ದೆ, ಆಮೇಲೆ ನಾನು ಏನೂ ತೊಗೊಂಡ್ಲೂ ಇಲ್ಲ ಹೆಚ್ಚಿಗೆ ಅಲ್ಲಿ. ಮತ್ತು ನಮ್ಮನೆಯವ್ರು ಬೇರೆ ಹೇಳಿದ್ರಲ್ವ, ನಿಂದು ಬೇರೆ ಬಿಲ್ ಹಾಕ್ಸು ಅಂತ. ಅಲ್ಲಿ ಏನಾಯಿತು ಗೊತ್ತಾ, ನಾನು ಆಮೇಲೆ ಆ ವಿಡಿಯೋನ ಅಲ್ಲಿ ಹೇಳಲಿಲ್ಲ ನಿಮಗೆ.
ಅದಷ್ಟು ದುಡ್ಡನ್ನು ನಾನು ಕೊಡ್ತೀನಿ, ಉಳಿದಿರೋದೆಲ್ಲ ನೀವು ನಿಮ್ಮದು.
ನಾನು ನಂದು ಮಾತ್ರ ಸಪ್ರೇಟ್ ಫಸ್ಟ್.
ಕೊಟ್ಕೊಳ್ಳಿ ಅಂತ ಹೇಳಿದೆ.
ಬಿಲ್ ಹಾಕ್ಸ್ಕೊಂಡೆ ಏನೇನು ತೊಗೊಂಡಿದ್ದೀನಿ ಅಂತ. 2 ಲೆಗ್ಗಿನ್ಸ್ ತೊಗೊಂಡೆ, ತಟ್ಟೆ ತೊಗೊಂಡೆ, ಮಗ್ಗು ತೊಗೊಂಡೆ, ಅಷ್ಟೇ ಅನಿಸುತ್ತೆ ನನಗೆ ಅಂತ ನಾನು ತೊಗೊಂಡಿದ್ದು.
4,000 ಚಿಲ್ಲರೆ ಏನೋ ಆಗಿತ್ತು. ಆಮೇಲೆ ನಮ್ಮ ಮನೆಯವ್ರು ಬೇಡ ಮರೈತಿ, ತಮಾಷೆಗೆ ಹೇಳಿದೆ ಅಷ್ಟೇ ಅಂತ ಹೇಳಿದ್ರು. ನನಗೆ ಒಂದೊಂದು ಸಲ ಅವರು ತಮಾಷೆಗೆ ಹೇಳಿದ್ರು ಒಂದೊಂದು ಸಲ ಸಿಟ್ಟು ಬರುತ್ತೆ ಅಲ್ವಾ.
ಆಮೇಲೆ ಅವೆಲ್ಲ ನಮ್ಮ ಮನೆಯವರೇ ತೊಗೊಂಡಿದ್ದು. ಅದಷ್ಟನ್ನು ನಾನು ಬಿಲ್ ಹಾಕ್ಸ್ದೆ. ನಂದು 800 ಚಿಲ್ಲರೆ ಏನೋ ಆಯಿತು, 875 ರೂಪಾಯಿ ಏನೋ ಆಯಿತು.
ನನಗೆ ಯಾವತ್ತು ಹಾಗೆ ಆಗಿತ್ತು. ಅಲ್ಲಿ ಕೂಡ ನನಗೆ ಗಾಜಿನ ಬಾಟ್ಲುಗಳು ಇನ್ನೆರಡು ಬೇಕಿತ್ತು. ನಾನಿಲ್ಲಿ ಜೀರಿಗೆ ಇದೆಲ್ಲ ಹಾಕಿಟ್ಟಿದ್ದೇನಲ್ಲ, ಅದು ಇನ್ನೆರಡು ಬಾಟ್ಲು ಬೇಕಿತ್ತು, ಅಲ್ಲಿತ್ತು ಕೂಡ. ಮತ್ತು ನನಗೆ ಸ್ವಲ್ಪ ಪ್ಲಾಸ್ಟಿಕ್ ಬಾಕ್ಸ್ಗಳು ಬೇಕಿತ್ತು, ಕೆಲವೊಂದೆಲ್ಲ ಹಾಕಿ ಇಡೋದಕ್ಕೆ ಅಂತ ದೊಡ್ಡ ದೊಡ್ಡದು. ಅದು ಯಾವುದೂ ಅಷ್ಟು ಇರಲಿಲ್ಲ. ಈ ಸಲ ನಮ್ಮ ಮನೆಯವ್ರು ಹೇಳ್ದಂಗೆ ಡಿ ಮಾರ್ಟಲ್ಲಿ ಹೆಚ್ಚಿಗೆ ಕಲೆಕ್ಷನ್ ಇರಲಿಲ್ಲ. ನಮಗೇನು ಬೇಕೋ ಅಂತ ಅಂದ್ಕೊಂಡು ಹೋಗಿದ್ವೋ ಅದು ಯಾವುದೂ ನಮಗೆ ಸಿಗಲಿಲ್ಲ. ಮತ್ತು ಪ್ರತಿ ಸಲ ಯಾವಾಗಾದರೂ ಹೋದಾಗ ನಾನು ಬ್ಯಾಡದೇ ಇರೋ ವಸ್ತುಗಳನ್ನೆಲ್ಲ ತರ್ತಾಯಿದ್ದೆ. ಈ ಸಲ ನಾನು ನನ್ನನ್ನು ನಾನೇ ಕಂಟ್ರೋಲ್ ಮಾಡ್ಕೊತಾ ಇದ್ದೆ, ತೊಗೋಬೇಕೋ ಬೇಡವೋ 10 ಸಲ ಯೋಚನೆ ಮಾಡ್ತಾಯಿದ್ದೆ. ಒಂದು ಸಲ ಮಾತ್ರ ಕಂಟ್ರೋಲ್ ಮೀರಿದ್ದು ಎಲ್ಲಿ ಅಂದರೆ ಮಗ್ಗಿಡಲಿ. ನಮ್ಮ ಮನೆಯವ್ರು ಅದೇ ಅಂತಿದ್ದಾರೆ, ಅದು ಏನು ಅದಷ್ಟು ತುಂಬಿಸಿಟ್ಟಿದೀಯಾ ಅಂತ. ನೀವು ಮಾಡಿಸ್ಕೊಟ್ಮೇಲೆ ನಾನು ಅದನ್ನು ತುಂಬಿಸ್ಲೇಬೇಕು ಅಂತ ಸುಮ್ಮನೆ ತಮಾಷೆಗೆ ಹೇಳಿದ್ದು ಅಷ್ಟೇ. ನಾನು ಮನೆ ಕ್ಲೀನ್ ಮಾಡ್ತಾ ಇದ್ದೆಲ್ಲ, ನಾನು ಬೇರೆ ಏನಾದರೂ ತಿಂಡಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಅಂದರೆ ಇದನ್ನು ಅವಲಕ್ಕಿ ಇತ್ತು, ಮತ್ತು ಇದು ಉಪ್ಪಿಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಅವಲಕ್ಕಿ ಉಪ್ಪಿಟ್ಟು ಎರಡು ಸ್ವಲ್ಪ ಸ್ವಲ್ಪ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಆಮೇಲೆ ನೋಡ್ತೀನಿ ಅನ್ನ ತುಂಬ ಇತ್ತು, ಹಾಗಾಗಿ ರೊಟ್ಟಿನೇ ಮಾಡೋಣ ಅಂತ ರೊಟ್ಟಿ ಮಾಡ್ತಾಯಿದ್ದೀನಿ. ಅದಕ್ಕೆ ದೊಡ್ಡ ಮೆಣಸಿನ್ಕಾಯ್ದು ಪಲ್ಯ ಮಾಡೋಣ ಅಂತ. ಇವತ್ತು ಮನೆ ಕ್ಲೀನ್ ಮಾಡಬೇಕು ಅಂತಲೇ ಅಂದ್ಕೊಂಡಿದ್ದೆ ಅಲ್ಲ, ಹಾಗಾಗಿ ಅದಷ್ಟು ಕ್ಲೀನ್ ಮಾಡಿ ಮುಗ್ಸೋಣ ಅಂತ ಫಸ್ಟ್ ಒಂದು ಸಲ ಮನಸ್ಸಲ್ಲಿ ಅಂದ್ಕೊಂಡೆ. ಆಮೇಲೆ ಬೇಡ, 3 ಕೆಳಗಡೆದಿದೆಯಲ್ಲ ರ್ಯಾಕು, ಅದನ್ನು ಮಾತ್ರ ಮಾಡೋಣ ಅಂತ ಅಂದ್ಕೊಂಡೆ. ಆಮೇಲೆ ಅದು ಗೊತ್ತಲ್ವ, ಒಂದು ಸಲ ಕೆಲಸ ಶುರು ಮಾಡಿದ್ಮೇಲೆ ಅದು ಪೂರ್ತಿ ಮುಗ್ಸೋ ತನಕ ನಂಗೆ ಒಂಥರ ನೆಮ್ಮದಿ ಅನಿಸಲ್ಲ. ಹಾಗಾಗಿ ಪೂರ್ತಿ ಅಡುಗೆ ಮನೇನ ಕ್ಲೀನ್ ಮಾಡಿಕೊಂಡೆ. ಫಸ್ಟ್ ಅದೇ ತಿಂಡಿಗೆಲ್ಲ ರೆಡಿ ಮಾಡಿಕೊಂಡು, ರೊಟ್ಟಿ ಉಳ್ಳೆ ಎಲ್ಲ ಮಾಡಿ ಇಟ್ಕೊಂಡು, ಪಲ್ಯನೂ ಮಾಡಿ ಉಳ್ದಿರೋದನ್ನು ಕ್ಲೀನ್ ಮಾಡೋಣ ಅಂತ. ಕೆಲವೊಂದು ಏನಾಗ್ಬಿಟ್ಟಿದೆ ಅಂದರೆ ಎಲ್ಲೆಲ್ಲಿ ಏನೇನು ಇಟ್ಟಿದ್ದೀನಿ ಅನ್ನೋದೇ ನನಗೆ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಸಕ್ಕರೆ ಡಬ್ಬ ಹುಡ್ಕೋಕ್ಕೂ 10 ನಿಮಿಷ ಬೇಕಾಗುತ್ತೆ ನನಗೆ. ಅಂದರೆ ಮೇಲ್ಗಡೆ ಇಟ್ಟಿರೋದಲ್ಲ, ಕೆಳಗಡೆ ಕೂಡ ಜೋಡಿಸಿ ಇಟ್ಟಿದ್ದೀನಲ್ಲ ಅಲ್ಲಿ. ಹಾಗಾಗಿ ಎಲ್ಲದನ್ನು ಒಂದು ಸಲ ನೋಡೋಣ ಅಂತ. ಅದೇನಾಗುತ್ತೆ ಅಂದರೆ ತುಂಬ ದಿನ ತನಕ ನೋಡದೇ ಇದ್ದರೆ ನಮಗೆ ಮರ್ತು ಹೋಗ್ಬಿಡುತ್ತೆ, ಹಾಗಾಗುತ್ತೆ. ಬೇಳೆಗಳು ಅಷ್ಟೇ, ಮೇಲ್ಗಡೆ ನಂಗೆ ಹತ್ತಕ್ಕಾಗಲ್ಲ ಅನ್ನೋದು, ಇವ್ರನ್ನ ಹತ್ಸೋದು, ಅಲ್ಲಿ ಏನೇನು ಡಬ್ಬಗಳಿದ್ದಾವೆ ಅನ್ನೋದೇ ಗೊತ್ತಿಲ್ಲ. ಅವ್ರು ಏನೇನು ಹುಡುಕಿ ತೆಕ್ಕೊಡ್ತಾರೋ ಅದನ್ನು ಮಾತ್ರ ನಾನು ತೆಗೆದು ಹಾಕೊಳ್ಳೋದು, ಆ ಥರ ಆಗುತ್ತೆ. ಮೇಲೇನು ಕ್ಲೀನ್ ಮಾಡಿಲ್ಲ. ಚಿನ್ನಿ ಸದ್ಯದಲ್ಲೇ ಬರ್ತೀನಿ ಅಂತ ಹೇಳಿದ್ದಾಳೆ, ಅವಳಿಗೆ ಎಕ್ಸಾಮ್ ನಡೀತಾ ಇದೆ. ಅವಳು ಬಂದಾಗ ಒಂದು ಸಲ ಫುಲ್ ನಾನು ಅವಳು ಕ್ಲೀನ್ ಮಾಡೋಣ ಅಂತ. ಮೇಲಿಂದು ಯಾವಾಗಲೂ ಅವಳು ಬಂದಾಗ ಕ್ಲೀನ್ ಮಾಡಿಸ್ಕೊತೀನಿ, ಇಲ್ಲ ಕೆಲಸದವ್ರು ಯಾರಾದ್ರು ಬಂದಾಗ ನಾನು ಕ್ಲೀನ್ ಮಾಡಿಸ್ಕೊತೀನಿ. ನನಗೆ ಸ್ವಲ್ಪ ಮೇಲೆ ಏಣಿ ಮೇಲೆಲ್ಲ ನಿಂತಾಗ ಏನೋ ಒಂಥರ ಭಯ ಅಂತ ಅನಿಸುತ್ತೆ. ಮುಂಚೆ ಎಲ್ಲ ಮರ ಎಲ್ಲ ಹತ್ತುತ್ತಾ ಇದ್ದೆ, ಇವಾಗ ಏಣಿ ಹತ್ತಿದ್ರೂ ನಂಗೆ ಭಯ ಆಗುತ್ತಪ್ಪ.
ಹಾಗೆ ಚಮಚಗಳು ಅಷ್ಟೇ. ನಂಗೆ ಏನಂದರೆ ಯಾವುದೇ ವಸ್ತುಗಳ್ನ ತೆಗೆದು ನಾನು ಮುಚ್ಚಿ ಮುಚ್ಚಿ
ಅದು ಯಾವ ಥರ ಆಗಿದ್ದೀನೋ ಅಂತ ನನಗೆ ಗೊತ್ತಿಲ್ಲ, ಇಡೋದಿಲ್ಲ. ನಂಗೆ ಎಲ್ಲದೂ ಕಣ್ಣೆದುರುಗಡೆ ಇರಬೇಕು. ನಾನು ಆ ಥರ ಏನಾದರೂ ವಸ್ತುಗಳನ್ನ ಇಟ್ಟರೆ ನಂಗೆ ಮರ್ತೇ ಹೋಗ್ಬಿಡುತ್ತೆ.
ಅದನ್ನು ನಾನು ಯೂಸ್ ಮಾಡ್ತೀನಿ.
ಆಮೇಲೆ ನಾನು ಅದನ್ನು ಯೂಸೇ ಮಾಡಲ್ಲ.
ಕೆಲವೊಂದೆಲ್ಲ ಏನಂದರೆ ಅದಕ್ಕೆ ಇವಾಗ ಏನು ತಂದ್ರೂ ತೊಗೊಂಡಿರ್ತೀನಿ.
ನಾನು ವೀಡಿಯೋಗಳಿಗೆಲ್ಲ ಆಗುತ್ತೆ ಅಂತ ಕೂಡ ಇಲ್ಲಿ ಎದುರುಗಡೆನೇ ಇಟ್ಕೊಂಡಿರ್ತೀನಿ, ಅದನ್ನು ವೀಡಿಯೋಗೆ ಯೂಸ್ ಮಾಡ್ತೀನಿ. ತುಂಬ ಜನ ತುಂಬ ಥರದ್ದು ಪಾತ್ರೆಗಳೆಲ್ಲ ತೊಗೊತಾರೆ ವೀಡಿಯೋಕ್ಕೆ ಅಂತ. ನಾನೇನು ಮನೇಲಿ ಏನಿರುತ್ತೆ ಅದರಲ್ಲೇ ಜೈ ಅನ್ನಿಸ್ತೀನಿ. ಇವಾಗ ಒಂದು ಸ್ವಲ್ಪ ತೊಗೊತಾ ಇದ್ದೀನಿ. ಯಾಕಂದರೆ ಈ ರೆಸಿಪಿ ಗಿಸಿಪಿ ಎಲ್ಲ ಶೇರ್ ಮಾಡ್ತಾರಲ್ಲ, ಅವ್ರಿಗೆ ಆ ಥರದ್ದೆಲ್ಲ ಬೇಕಾಗುತ್ತೆ, ಅವ್ರು ತೊಗೊತಾರೆ. ನನ್ನ ಹತ್ರ ಆ ಥರದ್ದೆಲ್ಲ ಏನೂ ಇಲ್ಲ.
ಅದನ್ನು ನಾನು ಯೂಸ್ ಮಾಡೇ ಇಲ್ಲ, ಒಂದು ಹಾಗೆ ಇಟ್ಟಿದ್ದೀನಿ.
ನಾನು ಹೋದ ಸಲ ಹೋದಾಗೂ ಡಿಮಾರ್ಟಲ್ಲಿ ಸ್ಪೂನ್ ತಂದಿದ್ದೆ, ಎಲ್ಲಿಗೆ ಹೋಗ್ತವೆ ಅನ್ನೋದೇ ನಂಗೆ ಅರ್ಥ ಆಗಲ್ಲ.
ಕೆಲವೊಂದೆಲ್ಲ ಏನು ಗೊತ್ತಾ, ಅವು ಕಳೆದೋಗ್ಬಿಡ್ತವೆ. ಅದು
ನೆಂಟರು ಬಂದಾಗೆಲ್ಲ ಉಪಯೋಗಿಸೋಣ ಅಂತ ಹೇಳಿ ಇಟ್ಕೊಂಡಿರ್ತೀವಿ, ನೆಂಟರು ಬರೋಂಗಿಲ್ಲ, ಅವನು ಉಪಯೋಗ್ಸೋಂಗಿಲ್ಲ ಅನ್ನೋ ಥರ ಆಗುತ್ತೆ. ನನ್ನ ಹತ್ರನೂ ತುಂಬ ಸ್ಪೂನ್ಗಳಿದ್ದಾವೆ, ಆದರೂ ಬೇಕು. ಇದೇನು ಗೊತ್ತಾ, ಒಳಲೆ ಅಂತ ಹೇಳ್ತಾರೆ, ಅದನ್ನು ಕೂಡ ಇಲ್ಲೇ ಇಟ್ಕೊಂಡಿದ್ದೀನಿ ನೆನಪಿಗೆ ಅಂತ. ಅದು ಚಿನ್ನಿದು ಅಂತಲೂ ಗೊತ್ತಿಲ್ಲ, ಶ್ರೇಯುದು ಅಂತಲೂ ಗೊತ್ತಿಲ್ಲ. ನಮ್ಮಲ್ಲಿ ಬೆಳ್ಳಿ ಒಳಲೆ ಕೊಟ್ಟಿದ್ದಾರೆ, ಚಿನ್ನಿ ಹುಟ್ಟಿದಾಗ ಬೆಳ್ಳಿ ಒಳಲೆ ಕೊಟ್ಟಿದ್ದರು, ಅದನ್ನೇ ನಾವು ಶ್ರೇಯುಗೂ ಉಪಯೋಗಿಸಿದ್ದೆ. ಇದು ಸ್ಟೀಲ್ದೊಂದು ಹಾಗೆ ಇಟ್ಕೊಂಡಿದ್ದೆ, ನಾವು ಸುತ್ಕಾರ ಅಂತೆಲ್ಲ ತೇಯ್ತೀವಲ್ಲ ಆ ಟೈಮಲ್ಲೆಲ್ಲ ಉಪಯೋಗ್ಸೋಕ್ಕಾಗುತ್ತೆ ಅಂತೇಳಿ ಒಟ್ಟು ಇರಲಿ ಅಂತ ಅದೊಂದು ನೆನಪಿಗಿದೆಯಲ್ಲ, ಅದನ್ನು ನಾನು ಕಣ್ಣೆದುರಿಗೆ ಇಟ್ಕೊಂಡಿರ್ತೀನಿ. ಅದು ತೆಗ್ದಾಗೆಲ್ಲ ಅದೊಂದು ನೆನಪಿರುತ್ತೆ ಅಲ್ವಾ. ಮತ್ತು ಅದೇ ಹೇಳ್ದೆ ಅಲ್ಲ, ಯಾರಾದ್ರು ಮನೆಗೆ ಮಕ್ಕಳು ಬಂದಾಗ ಒಳಲಲ್ಲಿ ಹಾಲು ಕುಡ್ಸೋಕ್ಕೆ ಅಂತ. ಇವಾಗೆಲ್ಲ ಯಾರೂ ಒಳಲಲ್ಲಿ ಹಾಲು ಕುಡಿಸ್ತಾರೋ ಇಲ್ವೋ ಅನ್ನೋದು ಗೊತ್ತಿಲ್ಲ, ಆದರೆ ನಾವೆಲ್ಲ ಅದರಲ್ಲಿ ಕುಡಿಸ್ತಿದ್ವಿ. ನೀವು ಏನಂತೀರ ಅದಕ್ಕೆ ನನಗೆ ಕಮೆಂಟಲ್ಲಿ ತಿಳಿಸಿ. ನಾನು ಬೆಳ್ಳಿ ಒಳಲೆ ಕೂಡ ಹಾಗೇ ಇದೆ, ಚಿನ್ನಿಗೆ ನಾನು ನೆಕ್ಸ್ಟು ಕೊಡೋಕ್ಕಾಗುತ್ತೆ ಅಂತ ಹಾಗೆ ಇಟ್ಕೊಂಡಿದ್ದೀನಿ. ಯಾಕಂದರೆ ಅವಳು ಉಪಯೋಗಿಸಿದ್ರೆ ಅವಳಿಗೆ ಕೊಡೋದು, ಆಮೇಲೆ ಅವಳು ಉಪಯೋಗಿಸಿ ಎಲ್ಲ ಆದಮೇಲೆ ತಮ್ಮಂಗೆ ಕೊಡೋದು, ಆ ಥರ ಅದೊಂದು ಸರ್ಕಲ್ ಆದರೆ ಚೆನ್ನಾಗಿರುತ್ತೆ ಅಲ್ವಾ. ಇದೆರಡು ಕ್ಲೀನ್ ಮಾಡೋಷ್ಟೊತ್ತಿಗೆ ನನಗೆ 7:30 ಆಗೇ ಹೋಯಿತು.
ತಿಂಡಿ ಇನ್ನೂ ರೆಡಿ ಆಗಿರಲಿಲ್ಲಲ್ಲ, ನಮ್ಮ ಮನೆಯವ್ರು ಫೋನ್ ಮಾಡಿದರು, ಟೀ ಕುಡ್ದ್ಯಾ ಅಂತ. ಇಲ್ಲ, ಟೀ ಕುಡ್ದಿಲ್ಲ, ಮಾಡ್ಕೊತೀನಿ ಅಂತ ಹೇಳಿದೆ. ಆದರೆ ಪಲ್ಯಕ್ಕೆಲ್ಲ ರೆಡಿ ಮಾಡಿ ಆ ನಂತರ ಟೀ ಕುಡಿಯೋಣ ಅಂತ ಈಗ ಪಲ್ಯಕ್ಕೆ ಹೆಚ್ಚುತ್ತಾ ಇದ್ದೀನಿ. ಇದೇನಂದರೆ ದೊಡ್ಡ ಮೆಣಸು ದಪ್ಪ ಇದೆಯಲ್ಲ, ನಾನೇನು ಅಂದ್ಕೊಂಡೆ ಇದು ಖಾರ ಇರಲ್ಲ ಅಂತ ಅಂದ್ಕೊಂಡೆ. ಆದರೆ ನಾನು ಅದನ್ನು ತೊಳೆದು ಕೂಡ ಹಾಕಿದೆ. ಆದರೂ ಪಲ್ಯ ಎಷ್ಟು ಖಾರ ಆಗಿತ್ತು ಅಂದರೆ ನಮ್ಮನೆಯವರಂತೂ ಕಣ್ಣಲ್ಲೆಲ್ಲ ನೀರು ತಂದು ತಿಂತಾಯಿದ್ರು ತಿಂಡಿನ. ಅದು ಖಾರ ಇದ್ದರೂ ಒಂಥರ ರುಚಿ ಇರುತ್ತೆ, ಆದರೆ ತುಂಬ ಖಾರ ಆಗಿಬಿಟ್ಟಿತ್ತು ಇವತ್ತಂತೂ. ನನಗೆ ಬೇಜಾರು ಅನ್ನಿಸ್ತು, ಇನ್ನೊಂದು 3-4 ಸಲ ತೊಳಿಬೇಕಾಗಿತ್ತು ಅಂತ. ಆದರೆ ಒಂದು ಬೀಜ ಹಾಕಿಲ್ಲ ನಾನು, ಪೂರ್ತಿ ಬೀಜ ಎಲ್ಲ ತೆಗೆದು ತೊಳೆದು ಹಾಕಿದ್ರೂ ಇದೊಂದು ಎಡವಟ್ಟು ಆಗಿಬಿಡ್ತು ಇವತ್ತು. ಹಾಗೆ ಸಿಂಬನಿಗೆ ಕೂಡ ಅನ್ನ ಇರಲಿಲ್ಲ, ಹಾಗಾಗಿ ಅವನಿಗೂ ಕೂಡ ಈಗ ಅನ್ನಕ್ಕೆ ಇಡ್ತಾ ಇದ್ದೀನಿ. ಈ ಪಲ್ಯಕ್ಕೆಲ್ಲ ರೆಡಿ ಮಾಡಿಬಿಟ್ಟು ನಾನು ಟೀ ಕುಡಿದು ಮತ್ತೆ ಅಡುಗೆ ಮನೆನೇ ಇವತ್ತು ಫುಲ್ ಏನಾದರೂ ಆಗಲಿ ಕ್ಲೀನ್ ಮಾಡ್ಕೊಬಿಡೋಣ ಅಂತ ಇದ್ದೀನಿ. ಬೇರೆ ಏನೂ ವೀಡಿಯೋ ಹಾಕೋದಿಲ್ಲ ಇವತ್ತು, ಬರೀ ಇದೇ ವೀಡಿಯೋ ಇರುತ್ತೆ. ನಾನು ದೊಡ್ಡ ಮೆಣಸನ್ನ ತೊಳೆದಿದ್ದೆ ಅಲ್ಲ, ಸ್ವಲ್ಪ ಅಚ್ಕಾರದ ಪುಡಿ ಹಾಕೋಣ ಅಂತ ಅಂದ್ಕೊಂಡೋಳು. ಏನಕ್ಕೂ ಪಲ್ಯ ಎಲ್ಲ ಆದಮೇಲೆ ಟೇಸ್ಟ್ ನೋಡಿ ಹಾಕೋಣ ಅಂತ ಅಂದ್ಕೊಂಡೆ. ಸದ್ಯ ಹಾಕದೇ ಇರೋದು ಎಷ್ಟು ಒಳ್ಳೆಯದಾಯಿತು ಅಂದರೆ, ಇದೇ ಖಾರ ಇತ್ತು. ನಾನೇನಾದರೂ ಇದು ಅಚ್ಕಾರದ ಪುಡಿ ಹಾಕಿಬಿಟ್ಟಿದ್ರೆ ಇವತ್ತು ಪಲ್ಯ ತಿನ್ನೋಕ್ಕೆ ಬರ್ತಿರಲಿಲ್ಲ, ಬೇರೆ ಏನಾದರೂ ನಾನು ಮಾಡಬೇಕಾಗಿತ್ತು. ಗುರೆಳ್ಳು ಪುಡಿ ಹಾಗೆ ಸಾಂಬಾರು ಪುಡಿ ಮತ್ತು ಕಾಯಿನ ಸ್ವಲ್ಪ ಮಿಕ್ಸಿ ಮಾಡಿ ನಾನು ಹಾಕಿದ್ದೀನಿ. ಗುರೆಳ್ಳು ಪುಡಿ ಕೂಡ ಖಾಲಿ ಆಯಿತು, ಮಾಡಬೇಕು. ಹೋದ ಸಲ ಶ್ರೇಯು ಬಂದಾಗ ಗುರೆಳ್ಳು ಪುಡಿ ಮಾಡ್ಕೊಂಡಿದ್ದೆ. ನಾನು ಅಂದರೆ ಇವಾಗ ಜಾಸ್ತಿ ಮಾಡ್ಕೊಳ್ಳೋದಿಲ್ಲ, ಸ್ವಲ್ಪ ಸ್ವಲ್ಪ ಮಾತ್ರ ಮಾಡ್ಕೊತೀನಿ. ಆವಾಗವಾಗ ಖಾಲಿ ಆಗಲಿ ಅಂತ ಹೇಳಿ. ತುಂಬ ದಿನ ಮಾಡಿಟ್ಟರೆ ಅದು ಟೇಸ್ಟ್ ಕೂಡ ಕಳ್ಕೊಳ್ಳುತ್ತೆ, ಮತ್ತು ಅದು ಅಷ್ಟು ರುಚಿ ಕೂಡ ಅಂತ ಅನ್ಸೋದಿಲ್ಲ. ಅದೆರಡು ಕ್ಲೀನ್ ಮಾಡೋಕ್ಕೆ ನಂಗೆ ಇಷ್ಟೊಂದು ಟೈಮ್ ತೊಗೊಂತು. ಏನಕ್ಕೆ ಅಂದರೆ ಅದನ್ನೆಲ್ಲಿ ಇಡಲಿ ಇದನ್ನೆಲ್ಲಿ ಇಡಲಿ ಅಂತ ಯೋಚನೆ ಮಾಡಿ ಒಂದು ಸಲ ಉಲ್ಟಾ ಇಟ್ಟೆ, ಒಂದು ಸಲ ಸೀದಾ ಇಟ್ಟೆ, ಆಮೇಲೆ ಫಸ್ಟಿಗೆ ಹೆಂಗೆ ಇಟ್ಟಿದ್ನೋ ಹಾಗೆ ಇಟ್ಟೆ. ನೋಡಿ ಯಾವ ಥರ ಆಗಿದೆ ಅಂತ. ಇದು ಕ್ಲೀನ್ ಮಾಡಿದೆ ತುಂಬ ದಿನ ಆಗಿತ್ತಲ್ವ, ಹಾಗಾಗಿ ಹೇಗೆ ಸಿಗುತ್ತೋ ಹಾಗಾಗಿ ಇಡ್ತಾ ಹೋಗಿದ್ದೆ. ಒಂದೊಂದು ಸಲ ಅನಿಸುತ್ತೆ ಯಾಕಪ್ಪ ಇಷ್ಟು ಪಾತ್ರೆಗಳು ಬೇಕು ನಮಗೆ ಅನಿಸುತ್ತೆ, ಆದರೆ ಇದು ಕೂಡ ಒಂದೊಂದು ಸಲ ಕಮ್ಮಿ ಆಗುತ್ತೆ.
ಇದಿಷ್ಟನ್ನು ನಾನು ಕ್ಲೀನ್ ಮಾಡಿಕೊಂಡೆ. ಉಳ್ಕಿರೋದನ್ನು ಆಮೇಲೆ ಮಾಡೋಣ ಅಂತ, ತಿಂಡಿ ಎಲ್ಲ ಮಾಡಿ ಆದ ನಂತರ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಆಮೇಲೆ ಅನ್ನಿಸ್ತು ಒಂದು 15 ಡೇಸ್ಗೆ ಒಂದು ಸಲನಾದರೂ ಈ ಥರ ನಾನು ಕ್ಲೀನ್ ಮಾಡಿಕೊಂಡ್ರೆ ಕ್ಲೀನಾಗಿರುತ್ತೆ ಅಂತ ಅನಿಸುತ್ತೆ. ಯಾಕಂದರೆ ಒಂದೊಂದು ಸಲ ಗಡಿಬಿಡಿಗೆ ತೆಕ್ಕೊಂಡಿರ್ತೀವಲ್ಲ, ಎಲ್ಲೆಲ್ಲೋ ಇಟ್ಟಿರ್ತೀವಿ, ಹಾಗಾಗುತ್ತೆ. ನೋಡಿ ಈ ಥರ ಆಗಿದೆ. ನನಗೆ ಈ ಥರದ್ದು ಇನ್ನೊಂದಷ್ಟು ಡ್ರಾಗಳು ಬಂದಿದ್ದರೆ ಚೆನ್ನಾಗಿರ್ತಾಯಿತ್ತು. ನಮ್ಮದು ಅಡುಗೆ ಮನೆ ತುಂಬ ಸಣ್ಣ ಇರೋದಕ್ಕೆ ನಂಗೆ ಅಷ್ಟೊಂದು ಸಿಗಲಿಲ್ಲ. ಟೈಮ್ ಕೂಡ 8:15 ಆಗಿತ್ತು. ಇನ್ನೇ ನಮ್ಮ ಮನೆಯವರು ಬರೋ ಟೈಮ್ ಆಗಿತ್ತು. ಅದಕ್ಕೇ ನಾನು ರೊಟ್ಟಿ ಮಾಡ್ತಾ ಉಳ್ಕೆದು ಮೇಲ್ಗಡೆದೆಲ್ಲ ಕ್ಲೀನಾಗಿ ಒರೆಸ್ಕೊಳ್ಳೋಣ ಅಂತ ಅದನ್ನು ಕೂಡ ಮಾಡ್ತಾಯಿದ್ದೀನಿ. ನಮ್ಮನೆಯವ್ರು ಯಾಕೋ ಬಂದಿದ್ದು ಲೇಟ್ ಆಗೋಯ್ತು ನೋಡಿ. ಇಷ್ಟೊಂದು ಬಟ್ಟೆಗಳು ಇದೆ, ಇದೆಲ್ಲ ನನಗೆ ಕೈ ಒರೆಸೋದಕ್ಕೆ ಅಂತ ಕಿಚನ್ ಟವಲ್ಗಳನ್ನ ನಾನು ಇಟ್ಕೊಂಡಿದ್ದೀನಿ. ಇಷ್ಟಿದ್ದಾವೆ, ಇದ್ರಲ್ಲಿ ಒಂದು ನಾನು ನೆಟ್ಟಿಗೆ ಯೂಸೇ ಮಾಡೋದಿಲ್ಲ. ಅಲ್ಲಿ ಮೇಲೆ ಇಟ್ಕೊಂಡಿರ್ತೀನಿ, ಆದರೂ ಕೈ ತೊಳೆದ ತಕ್ಷಣ ಎರಡು ಕೈ ಹೋಗೋದು ನನ್ನ ಬಟ್ಟೆಗೆ. ಅದೇನೋ ಅಂತಾರೆ ಗೊತ್ತಾ, ಹುಟ್ಟುಗುಣ ಸುಟ್ಟರು ಹೋಗಲ್ಲ ಅಂತ. ಆ ಥರ ನಮ್ಮನೆಯವರಂತೂ ಒಂದೊಂದು ಸಲ ನಿನ್ನ ಡ್ರೆಸ್ ನೋಡೆ ಅಂತ ಹೇಳಿ ನಗ್ತಿರ್ತಾರೆ. ಒಂದೊಂದು ಸಲ ಹಾಗೆ ಅಲ್ವಾ, ಕೆಲಸದ ಭರದಲ್ಲಿ ನನಗೆ ಅದು ನೆನಪೇ ಆಗಲ್ಲ. ಅದು ಮುಂಚೆಯಿಂದನೂ ಹೆಣ್ಮಕ್ಳಿಗೆ ಅದೊಂದು ಬಂದಿರೋ ಕೆಟ್ಟ ಅಭ್ಯಾಸ ಅನಿಸುತ್ತೆ. ಅದು ತುಂಬ ಜನರಿಗೆ ಇರುತ್ತೆ. ನಮ್ಮಮ್ಮಂಗೆ ತುಂಬ ಇದೆ, ನನಗೆ ಸ್ವಲ್ಪ ಕಮ್ಮಿ ಇದೆ. ನಾನು ಅಟ್ಲೀಸ್ಟ್ ಕೈ ತೊಳೆದಾರು ಒರೆಸ್ಕೊತೀನಿ, ನಮ್ಮಮ್ಮ ಕೈ ತೊಳೆಯಲ್ಲ, ಅವ್ರು ಹಾಗೆ ಹಾಲು ಮೊಸರು ಎಲ್ಲ ಮುಟ್ಟಿ ಒರೆಸ್ಕೊತಿರ್ತಾರೆ. ಅವ್ರ ಬಟ್ಟೆ ಎಲ್ಲ ಒಂಥರ ಗುನುಗ್ ಗುನುಗ್ ಥರ ವಾಸನೆ ಬರ್ತಿರುತ್ತೆ. ಆಮೇಲೆ ನಾನು ಯಾವುದೇ ರೀತಿಯಾಗಿರೋ ವೀಡಿಯೋನ ಮಾಡಲಿಲ್ಲ, ಯಾಕಂದರೆ ಟೈಮ್ ಆಗಿಬಿಡುತ್ತೆ ಅಂತ ಎಲ್ಲ ಅಡುಗೆ ಮನೆನ ಫುಲ್ ಕ್ಲೀನ್ ಮಾಡಿಕೊಂಡೆ. ಸಿಂಕಿನ ಕೆಳಗಡೆ ಒಂದು ಕ್ಲೀನ್ ಮಾಡೋದನ್ನು ಬಿಟ್ಕೊಂಡೆ ನಾನು, ಯಾಕಂದರೆ ಟೈಮು ಆಗೋಗಿತ್ತು. ಹಾಗಾಗಿ ನಾನು ಎಲ್ಲ ಕೆಲಸ ಮುಗಿಸಿ ಸ್ನಾನ ಮಾಡ್ಕೊಂಡು ಬರೋಷ್ಟೊತ್ತಿಗೆ ಕರೆಕ್ಟಾಗಿ 12 ಗಂಟೆ ಆಗಿತ್ತು. ಅಡುಗೆಗೆ ನಾನು ಯಾವುದೇ ರೀತಿಯಾಗಿರೋದು ಏನೂ ಪ್ರಿಪೇರ್ ಮಾಡ್ಕೊಂಡಿರಲಿಲ್ಲ, ಬರೀ ಅದೇ ಮಾಡ್ತಾಯಿದ್ದೆ. ಹಾಗಾಗಿ ಮಜ್ಜಿಗೆ ಕಡ್ದಿದ್ದೆ. ಮಜ್ಜಿಗೆಗೆ ಒಗ್ಗರಣೆ ಹಾಕೋಣ ಅಂತೇಳಿ ಒಣ ಮೆಣಸು ಹಾಗೆ ಬೆಳ್ಳುಳ್ಳಿ, ಕರಿಬೇವು ಎಲ್ಲ ಹಾಕಿ ಒಗ್ಗರಣೆನ ಮಾಡಿದೆ. ಯಾಕಂದರೆ ರೊಟ್ಟಿ ರಾತ್ರಿಗೂ ಆಗುತ್ತೆ ಅಂತ ಹೇಳಿ, ಬಜ್ಜಿ ಏನಾದರೂ ಮಾಡಿಕೊಂಡ್ರೆ ರಾತ್ರಿಗೆ ಆಗುತ್ತೆ ಅಂತ, ಮಧ್ಯಾಹ್ನಕ್ಕೆ ಒಂದೇ ಹೊತ್ತಿಗಲ್ಲ. ಮತ್ತು ಇದು ಕುಡಿಯೋಕ್ಕೂ ಕೂಡ ಚೆನ್ನಾಗಿರುತ್ತೆ. ನನಗೆ ತುಂಬ ಇಷ್ಟ ಇದು. ಇವಾಗ ಇವಾಗ ನಮ್ಮ ಮನೆಯವ್ರಿಗೆ ತುಂಬ ಇಷ್ಟ ಆಗ್ತಾಯಿದೆ ಇದು. ಬೆಳ್ಳುಳ್ಳಿನ ಸ್ವಲ್ಪ ಜಾಸ್ತಿ ಹಾಕಿ ಸ್ವಲ್ಪ ಕೆಂಪಾಗೋ ತನಕ ಹುರಿದು ಹಾಕಿದ್ರೆ ಚೆನ್ನಾಗಿರುತ್ತೆ. ಹಾಗೆ ಅದ್ರ ಜೊತೆಗೆ ನಾನು ಸೌತೆಕಾಯಿ ಹೆಚ್ಕೊಂಡಿದ್ದೆ. ನಮ್ಮ ಮನೆಯವ್ರೇನು ಹಸಿ ಸೌತೆಕಾಯಿ ಆ ಥರದ್ದೆಲ್ಲ ಏನೂ ತಿನ್ನಲ್ಲ. ನನಗೆ ಊಟದ ಜೊತೆಗೆ ಸೌತೆಕಾಯಿ ಬೇಕೇ ಬೇಕು. ಹಾಗಾಗಿ ನಮ್ಮನೇಲಿ ಯಾವಾಗಲೂ ಸೌತೆಕಾಯಿ ಇದ್ದೇ ಇರುತ್ತೆ. ಇದ್ರ ಜೊತೆ ಮಜ್ಜಿಗೆ ಮೆಣಸು ಕರೆದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು ಅಂತ ಹೇಳಿ.